ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ ರಾಜಕೀಯ ವಲಯದಲ್ಲಿ. ಇದೇ ವೇಳೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಶಾಸಕರು ತಮಾಷೆಯ ಮಾತುಕತೆಯನ್ನು ನಡೆಸಿದ್ದಾರೆ. ಕೋಲಾರದಲ್ಲಿ ಒಬ್ಬರಿಗೊಬ್ಬರು ಕಾಲೆಳೆದುಕೊಂಡು ತಮಾಷೆಯ ಮಾತುಕತೆಯನ್ನು ನಡೆಸಿರುವಂಥದ್ದು. ಸಿಎಂ ಕುರ್ಚಿಗೆ JDS ಮತ್ತು BJPಯವರು ಟವಲ್ ಹಾಕಿಲ್ಲ, ಕಾಂಗ್ರೆಸ್ ನಾಯಕರೇ ಟವಲ್ ಹಾಕಿದ್ದಾರೆ ಅಂತ ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಹಾಸ್ಯ ಚಟಾಕಿಯನ್ನು ಹಾರಿಸಿದ್ದಾರೆ ಕೊತ್ತೂರು ಮಂಜುನಾಥ್ ಎದುರುಗಡೆ. ಹೀಗಾಗಿ ಅದಕ್ಕೆ ಪ್ರತಿಯಾಗಿ ಕೊತ್ತೂರು ಮಂಜುನಾಥ್ ಕೂಡ ಅಲ್ಲೇ ತಮಾಷೆಯಾಗಿ ಕಾಲೆಳೆದಿದ್ದಾರೆ ಸಮೃದ್ಧಿ ಮಂಜುನಾಥ್ ಅವರದು. DK Shivakumar America ಹೋಗಿದ್ದಾರೆ, ನೀವು ಕೂಡ ಅಮೆರಿಕ ಹೋಗಿದ್ರಿ, ಅಲ್ಲಿಗೆ ಹೋಗಿ ಬಂದಿದ್ದೀರಿ, ಏನಾದರೂ ಮಾತುಕತೆ ಮಾಡಿದ್ದೀರಾ ಅಂತ ಕಾಲೆಳೆದಿರುವಂಥದ್ದು. ಕೋಲಾರ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಈ ತಮಾಷೆಯ ಮಾತುಕತೆ ಕೂಡ ನಡೆದಿದೆ. ಇನ್ನು ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ.
ಮೋದಿನ ಮೀಟ್ ಮಾಡಿದ್ರು. ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, ಜೆಡಿಎಸ್ ಟವಲ್ ಹಾಕಿರೋದು ನಿಮ್ ಕಾಂಗ್ರೆಸ್ನವರು. ಏನ್ ಮಾತಾಡಿಲ್ಲ. ಅಂತ ಅಪಾಯಿಂಟ್ಮೆಂಟ್ಸ್ ಇಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ? ಒಳ್ಳೇದಾಗಿ ನಾನು ಕಾಯ್ತಾ ಇದ್ದೀನಿ. ಮೋದಿನ ಮೀಟ್ ಮಾಡಿದ್ರು. ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, ಜೆಡಿಎಸ್ ಟವಲ್ ಹಾಕಿರೋದು ನಿಮ್ ಕಾಂಗ್ರೆಸ್ನವರು. ಏನ್ ಮಾತಾಡಿಲ್ಲ. ಅಂತ ಅಪಾಯಿಂಟ್ಮೆಂಟ್ಸ್ ಇಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ? ಒಳ್ಳೇದಾಗಿ ನಾನು ಕಾಯ್ತಾ ಇದ್ದೀನಿ. ಮೋದಿನ ಮೀಟ್ ಮಾಡಿದ್ರು. ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, ಜೆಡಿಎಸ್ ಟವಲ್ ಹಾಕಿರೋದು ನಿಮ್ ಕಾಂಗ್ರೆಸ್ನವರು. ಏನ್ ಮಾತಾಡಿಲ್ಲ. ಅಂತ ಅಪಾಯಿಂಟ್ಮೆಂಟ್ಸ್ ಇಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ? ಒಳ್ಳೇದಾಗಿ ನಾನು ಕಾಯ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.